ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಭಾರ್ಗವಿಗೆ ಸತ್ಯ ಗೊತ್ತಾಗಿದೆ. ಅದರ ಜೊತೆಗೆ ಜೆ.ಪಿ ಮತ್ತು ಶಕ್ತಿ ಪ್ರಸಾದ್ ಇಬ್ಬರ ನಡುವೆ ಒಂದು ದೊಡ್ಡ ಮಹಾಗುಡ್ಡೆ ಅಡಕಿ ಕೂತಿದೆ. ಹಾಗಿದ್ರೆ ಏನಿರ್ಬೋದು ಅದು? ಜೆ.ಪಿ ಪಾಟೀಲ್ ಆ ಒಂದು ಗುಟ್ಟಿಗೆ ನಡುಕಿ ಹೋಗ್ತಿರೋದು ಯಾಕೆ? ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಜೆ.ಪಿ ಪಾಟೀಲ್ ಮನೆಗೆ ಬಂದಿದ್ದಾರೆ. ಒಮ್ಮೆಲೆ ಜೆ.ಪಿ ಪಾಟೀಲ್ ಮನೆಗೆ ಅರ್ಜುನ್ ತನ್ನನ್ನು ಕರ್ಕೊಂಡು ಬಂದದ ನಿಜವಾಗ್ಲೂ ಭಾರ್ಗವಿಗೆ ಅಚ್ಚರಿ ಆಗತ್ತೆ. ಏನಪ್ಪಾ ಇದು, ಅರ್ಜುನ್ ಯಾಕೆ ನನ್ನನ್ನು ಜೆ.ಪಿ ಪಾಟೀಲ್ ಮನೆಗೆ ಕರ್ಕೊಂಡು ಬಂದ ಅಂತ. ಆದರೆ ಇಲ್ಲಿ ಅರ್ಜುನ್ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಬನ್ನಿ ಮೇಡಮ್ ಅಂತ ಹೇಳಿ ಹೇಳ್ಕೊಂಡು ಬಾಗ್ಲತ್ರ ಬಂದೇ ಬಿಡ್ತಾರೆ. ಬಾಗ್ಲತ್ರ ಬರ್ತಿದ್ದಾಗೆ ಸಾಕ್ಷಿ ಅವರು ನೋಡಿದೆ ಶಾಕ್ ಆಗ್ತಾರೆ. ಎಲ್ಲರನ್ನೂ ಕೂಡ ಕೂಗಿ ಕರೀತಾರೆ. ಈ ಕಡೆ ಏನೋ ಇದು, ಏನು ಮಾಡ್ಕೊಂಡು ಬಂದಿದ್ಯಾ ನೀನು ಅಂತ ಹೇಳಿ ಸಾಕ್ಷಿ ಕೇಳ್ತಿದ್ದಾಗೆ ಇವರು ನನ್ನ ಹೆಂಡತಿ ಚಿಕ್ಕಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಹೇಳಿದ್ದೆ ತಡ ಭಾರ್ಗವಿಗೆ ಗೊತ್ತಾಗ್ಬಿಡುತ್ತೆ ಇದು ಜೆ.ಪಿ ಪಾಟೀಲ್ ಮನೆ, ಹಾಗೆ ಅರ್ಜುನ್ ಜೆ.ಪಿ ಪಾಟೀಲ್ ಮಗ ಅನ್ನೋದು. ಅದರ ಜೊತೆಗೆ ವೃಂದ ಎಲ್ಲರೂ ಕೂಡ ಬರ್ತಾರೆ. ನಿರ್ಮಲ ಕೂಡ ಬಂದಿದ್ದ ಶಾಕ್ ಆಗಿ ನೋಡ್ತಿದ್ದಾರೆ. ಇತ್ತ ಕಡೆ ವೃಂದಾನ ನನ್ನ ಅತ್ತಿಗೆ ಇವರೇನೆ ನಮ್ಮ ಲವ್ಗೆ ಸಪೋರ್ಟ್ ಮಾಡಿದ್ದು ಅಂತ ಹೇಳಿ ಅರ್ಜುನ್ ವೃಂದಾಳನ್ನ ಪರಿಚಯ ಮಾಡಿಕೊಡ್ತಾರೆ. ಈ ಕಡೆ ಭಾರ್ಗವಿ ಏನಿದು ಈ ವೃಂದ ಅಕ್ಕ ನಿಜವಾಗ್ಲೂ ಎಲ್ಲ ಕೂಡ ಕನ್ಫ್ಯೂಷನ್ ಆಗ್ತಿದೆಯಲ್ಲ, ಏನಾಗ್ತದೆ ಇಲ್ಲಿ ಅಂತ ಅನ್ಕೋತಿದ್ದಾಗೆ ಇಲ್ಲಿ ನಿರ್ಮಲ ಬರ್ತಾರೆ. ಬಂದಿದೆ ಏನು ಮಾಡ್ಕೊಂಡು ಬಂದಿದ್ಯಾ ಅರ್ಜುನ್ ನೀನು ಅಂದಾಗ ನಾನು ಭಾರ್ಗವಿನ ಮದುವೆ ಆಗಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಏನು ಈ ಭಾರ್ಗವಿ ಈ ಮನೆ ಸೊಸೆನ? ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಏನು ಅನ್ಕೊಂಡಿದ್ಯಾ ಭಾರ್ಗವಿ ನೀನು? ಆ ಒಂದು ಕೋರ್ಟಲ್ಲಿ ಅವಮಾನ ಅನುಭವಿಸಿದ್ದಾಯ್ತು, ಆದರೆ ಇಲ್ಲೂ ಕೂಡ ಅವಮಾನ ಅನುಭವಿಸ್ಬೇಕು ಅಂತಾನೆ ಬಂದಿದ್ಯಾ? ಹೋ, ಸಂಧ್ಯಾ ಇಟ್ಕೊಂಡು ದುಡ್ಡು ಸಂಪಾದನೆ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು ಈ ರೀತಿ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಮದುವೆ ಆಗಿ ಬಂದ್ಬಿಟ್ಯಾ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಆದರೆ ಇಲ್ಲಿ ಶಕುಂತಲಾ ಅವರು ಏನು ಮಾತಾಡ್ತಿದ್ರ, ದಯವಿಟ್ಟು ಸುಮ್ಮನಿರಿ, ಮನೆ ಸೊಸೆನ ಮನೆ ಒಳಗಡೆ ಕರ್ಕೊಳ್ಳಿ, ಬಾಮ್ಮ ಬಲ್ಗಾಲಿಟ್ಟು ಒಳಗಡೆ ಬಾ ಅಂತ ಹೇಳ್ತಾರೆ ಶಕುಂತಲಾ. ಬಟ್ ಭಾರ್ಗವಿ ಶಾಕ್ ಆಗಿದ್ದಾರೆ. ಈ ಕಡೆ ನಿರ್ಮಲಾ ಅವರು ಏನು ಇವಳನ್ನ ಮನೆಗೆ ಸೇರಿಸ್ಕೊಳ್ಳೋದಾ? ಯಾವುದೇ ಕಾರಣಕ್ಕೂ ಇಂಥವಳು ನಮ್ಮನೆ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಇವಳನ್ನ ಮನೆ ಒಳಗಡೆ ಸೇರಿಸ್ಕೊಳ್ಳೋದು ಇಲ್ಲ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಇಂಥ ಸೊಸೆ ಈ ಮನೆಗೆ ಬರಬೇಕು ಅಂದರೆ ಖಂಡಿತ ಪುಣ್ಯ ಮಾಡಿರಬೇಕು. ಹೋಗು ರುದ್ರ, ತೊಗೊಂಡ್ ಬಾ ಅಂತ ಹೇಳಿದಾಗ ರುದ್ರ ಎಲ್ಲಿಗೆ ಹೋಗ್ತಿದ್ಯಾ, ನೀನೇನಾದರೂ ಹೋಗಿ ಇವಳನ್ನ ಮನೆ ತುಂಬಿಸ್ಕೊಳ್ಳೋಕೆ ಹೋದರೆ ನೀವು ಕೂಡ ಮನೆಯಿಂದ ಆಚೆ ಹೋಗ್ಬೇಕಾಗತ್ತಾ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ತದನಂತರ ಈ ಭಾರ್ಗವಿ, ನಿನ್ಗೇನು ಯೋಗ್ಯತೆ ಇದೆ ಅಂತ ಅನ್ಕೊಂಡಿದ್ಯಾ? ನನ್ನ ಮಗನ ಮದುವೆ ಆಗಿ ಬಂದಿದ್ಯಲ್ಲ, ನನ್ನ ಮಗನ ಬುಟ್ಟಿಗೆ ಹಾಕೊಂಡ್ಬಿಟ್ಯಾ? ಹೋ, ನಿನ್ನ ಯೋಗ್ಯತೆಗೋ ನಮ್ಮ ಯೋಗ್ಯತೆಗೋ ಅಚುಗಜಾಂತರ ವ್ಯತ್ಯಾಸ ಇದೆ. ನಿನ್ನ ಸ್ಟೇಟಸ್ ಏನು, ನಮ್ಮ ಸ್ಟೇಟಸ್ ಏನು, ಎಂಥ ಕೆಲಸ ಮಾಡ್ಕೊಂಡು ಬಂದಿದ್ಯಾ ನೀನು, ನಾಚಿಕೆ ಆಗೋದಿಲ್ವಾ ನಿನಗೆ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೇಳ್ತಿದ್ದಾರೆ. ಜೆ.ಪಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ? ಕೋರ್ಟಲ್ಲೇ ಅವಮಾನ ಆಗಿದ್ದಲ್ಲ, ಇಲ್ಲೂ ಕೂಡ ಅವಮಾನ ಅನ್ವಯಿಸಿ ಮನೆಯಿಂದ ಆಚೆ ಹೋಗ್ಬೇಕಾಗತ್ತಾ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಹೇಳ್ತಿದ್ದಾಗ ಈ ಕಡೆ ಅರ್ಜುನ್ ರೊಚ್ಚಿಗೆ ಹೇಳ್ತಾರೆ, ನನ್ನ ಹೆಂಡತಿ ಬಗ್ಗೆ ಈ ರೀತಿ ಮಾತಾಡಿದ್ರೆ ನಾನು ಸುಮ್ಮನಿರೋದಿಲ್ಲ, ಇಷ್ಟೊತ್ತು ಯಾಕೆ ಸುಮ್ಮನಿದ್ದೆ ಅಂದರೆ ನಾನು ತಪ್ಪು ಮಾಡಿದ್ದೀನಿ, ಮದುವೆ ಆಗಿ ಬಂದಿದ್ದೀನಿ, ಹೇಳ್ದೆ ಕೇಳಿದೆ, ಅದೇ ಕಾರಣಕ್ಕೆ ನೀವು ಏನೇ ಮಾತಾಡಿದ್ರು ಬೇಜಾರಾಗಿದೆ, ಮಾತಾಡ್ಕೋತೀರಾ ಅಂತ ಸುಮ್ಮನಿದ್ದೆ. ಬಟ್ ಮತ್ತೆ ಮಿತಿ ಮೀರಿ ಮಾತಾಡಿದ್ರೆ ನಾನು ಸುಮ್ಮನಿರುವುದಿಲ್ಲ. ನನ್ನ ಹೆಂಡತಿ ಪರವಾಗಿ ನಾನು ನಿಂತ್ಕೊಂಡೇ ನಿಂತ್ಕೋತೀನಿ. ನನ್ನ ಹೆಂಡತಿ ಒಂದು ವಿರುದ್ಧವಾಗಿ ಒಂದು ಚಿಕ್ಕ ಮಾತಾಡಿದ್ರು ಕೂಡ ನಾನು ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಬೃಂದ ಅಂತೂ ಹೋ ಹೆಂಡತಿ ಹೆಂಡತಿ ಅಂತ ಹೇಳ್ತಿದ್ಯಾ ಅರ್ಜುನ್, ಇನ್ನು ಸ್ವಲ್ಪ ಹೊತ್ತು ಈಗ ತಾನೇ ಜಿ.ಪಿ. ಪಾಟೀಲ್ ಮಗ ಅಂತ ಭಾರ್ಗವಿಗೆ ಗೊತ್ತಾಗಿದೆ, ಆಮೇಲೆ ನೋಡು ಅವಳೆ ನಿನ್ನ ಬಿಟ್ಟು ಹೋಗ್ತಾಳೆ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ಈತ ಕಡೆ ಭಾರ್ಗವಿ ಏನು ಮಾತಾಡ್ತಿದ್ರ ನೀವು, ನನಗೂ ಕೂಡ ಏನು ಈ ಮನೆಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಬಾಮ್ಮ, ಬಲ್ಗಾಲಿಟ್ಟು ಒಳಗಡೆ ಬಾ ಅಂತ ಜಯಂತ್ ಅವರು ಹೇಳಿದಕ್ಕೆ ಇಲ್ಲ, ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಕೀನಜ್ಜಿ ನೀವು ಕೂಡ ಮೋಸ ಮಾಡಿಬಿಟ್ರ, ಸತ್ಯ ಎಲ್ಲ ಗೊತ್ತಿದ್ದು ನೀವು ಅರ್ಜುನ್ ಅಜ್ಜಿ ಅಂತ ಗೊತ್ತಿದ್ರು, ನನ್ನ ಅವ್ರು ಪ್ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಿದ್ದು ಕೂಡ ನನ್ನ ಹತ್ರ ನೀವು ಕೂಡ ಮೋಸ ಮಾಡಿಬಿಟ್ರ ಅಂತ ಹೇಳಿ ಹೇಳ್ತಿದ್ದಾರೆ. ಮೋಸ ಮಾಡ್ದು ಅಂತ ಗೊತ್ತಾಯ್ತು ಅಲ್ವಾ, ಮತ್ತ್ಯಾಕೆ ಇಲ್ಲಿ ನಿಂತಿದ್ಯಾ, ತೊಲಗ್ತಾ ಇರು ಇಲ್ಲಿಂದ ಅಂತ ನಿರ್ಮಲ ಪಾಟೀಲ್ ಹೇಳ್ತಾರೆ. ಈ ಕಡೆ ಭಾರ್ಗವಿ ನಾನು ಏನು ಇಲ್ಲಿರೋದಿಲ್ಲ, ನಿಜವಾಗ್ಲೂ ಅರ್ಜುನ್ ಜಿ.ಪಿ ಮಗ ಅಂತ ಗೊತ್ತಿದ್ರೆ ನಾನು ತಿರುಗೂ ಕೂಡ ನೋಡ್ತಿರ್ಲಿಲ್ಲ. ನಿಜವಾಗ್ಲೂ ನನ್ನ ಆಫೀಸಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅಸಿಸ್ಟೆಂಟ್ ಅಂತ ಅನ್ಕೊಂಡಿದ್ದೆ ನಾನು, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳಿದ್ರು. ನಾಟಕ ಎಲ್ಲ ಆಡಬೇಡ, ಸುಮ್ಮನೆ ನಿನ್ನ ನಾಟಕನ ಯಾರು ನಂಬ್ತಾರೆ, ಸುಮ್ಮನೆ ಇಲ್ಲಿಂದ ತೊಲಗಿ ಹೋಗ್ತಾ ಇರು ಅಂತ ನಿರ್ಮಲ ಪಾಟೀಲ್ ಹೇಳ್ತಾರೆ. ಈ ಕಡೆ ಅರ್ಜುನ್ ಬಳಿ ಏನು ಅರ್ಜುನ್ ಏನು ಪಾರ್ಥ ಈ ರೀತಿ ಮೋಸ ಮಾಡಿಬಿಟ್ರ, ಒಮ್ಮೆ ಕೂಡ ನೀವು ಜಿ.ಪಿ. ಪಾಟೀಲ್ ಮಗ ಅಂತ ನನ್ನ ಹತ್ರ ಹೇಳೋಕೆ ಪ್ರಯತ್ನನೇ ಪಡಲಿಲ್ವಲ್ಲ ಅಂತ ಕೇಳ್ತಿದ್ರೆ, ಇಲ್ಲ ಮೇಡಮ್ ನಾನು ತುಂಬ ಬಾರಿ ಪ್ರಯತ್ನ ಪಟ್ಟಿದ್ದೇನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಕೇಳ್ತಿದ್ರೆ, ಯಾವಾಗ ಪ್ರಯತ್ನ ಪಟ್ಟೆ ಅರ್ಜುನ್ ನೀನು ತುಂಬ ಚೆನ್ನಾಗಿ ಗೊತ್ತಿತ್ತಲ್ವಾ ಜಿ.ಪಿ. ಪಾಟೀಲ್ ನೆರಳು ಕಂಡ್ರೂ ಕೂಡ ನನಗೆ ಆಗೋದಿಲ್ಲ, ಅವ್ರ ಮನೆಯವ್ರು ಕಂಡ್ರೆ ನನಗೆ ಆಗಲ್ಲ ಅಂತ, ಆದರೂ ಕೂಡ ಯಾಕೆ ರೀತಿ ನನಗೆ ಮೋಸ ಮಾಡಿದೆ, ಯಾವುದೇ ಕಾರಣಕ್ಕೂ ನಾನು ಇಲ್ಲಿರುವುದಿಲ್ಲ ಅಂತ ಹೇಳ್ತಿದ್ದಾಳೆ ಭಾರ್ಗವಿ. ಆದರೆ ಇಲ್ಲಿ ಜಿ.ಪಿ. ಪಾಟೀಲ್ ಮಗ ಅರ್ಜುನ್ ಕನ್ವಿನ್ಸ್ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಭಾರ್ಗವಿನ. ಆದರೆ ಇಲ್ಲಿ ನಿರ್ಮಲ ಪಾಟೀಲ್ ನಿನಗೇನೋ ಬಂದಿರೋದು, ಅವಳನ್ನೇನು ಕನ್ವಿನ್ಸ್ ಮಾಡ್ತಿದ್ಯಾ, ಹೋದ್ರೂ ಹೋಗಲಿ ಬಿಡು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಇವಳು ಈ ಮನೆಗೆ ಕಾಲಿಡುವ ಹಾಗಿಲ್ಲ ಅಂತ ಹೇಳ್ತಾರೆ. ನೀವೇನು ಹೇಳೋದು, ಈ ಒಂದು ಕ್ಷಣ ಕೂಡ ನಾನು ಇಲ್ಲಿರುವುದಿಲ್ಲ ಅಂತ ಹೇಳಿ ಭಾರ್ಗವಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ಈ ಕಡೆ ಅರ್ಜುನ್ ಕೂಡ ಹಿಂದೆನೇ ಹೋಗ್ತಿದ್ದಾರೆ. ಅತ್ತ ಕಡೆ ಶಕ್ತಿ ಪ್ರಸಾದ್ ಜಿ.ಪಿ. ಪಾಟೀಲ್ಗೆ ಕಾಲ್ ಮಾಡಿದ್ದಾರೆ. ಜಿ.ಪಿ. ಪಾಟೀಲ್ಗೆ ಕಾಲ್ ಮಾಡಿದೆ, ಏನು ಜಿ.ಪಿ ನಿನ್ನ ನನ್ನ ಸಂಬಂಧ ಫ್ರೆಂಡ್ಶಿಪ್ ಒಂದು 15 ವರ್ಷದಿಂದ ಇರಬಹುದಲ್ವಾ ಅಂದಾಗ, ಹೌದು ಯಾಕೆ ಈ ಮಾತು ಕೇಳ್ತಿದ್ಯಾ ಅಂದಾಗ, ನಿನಗೂ ಕೂಡ ಗೊತ್ತಿದೆ ಅಲ್ವಾ, ನನ್ನ ನಿನ್ನ ಶ್ರೀಮತಿಗೆ ಗೊತ್ತಿಲ್ಲದಿರೋ ಯಾವುದೋ ಒಂದು ರಹಸ್ಯ ನಿನಗೂ ನನಗೂ ಮಾತ್ರ ಗೊತ್ತಿದೆ ಅನ್ನೋದು ಅಂದಾಗ, ಹೌದು ಈಗ ಯಾಕೆ ಆ ವಿಷಯ ಅಂದಾಗ ಬೇಕಾಗುತ್ತೆ ಅಲ್ವಾ, ನೀನು ಯಾವುದೋ ವಿಷಯ ಮುಚ್ಚಿರ್ತಿದ್ಯಾ ಅಂತ ನಿನ್ಗೆ ಅನ್ನಿಸ್ತಿಲ್ವಾ ಅಂದಾಗ, ಇಲ್ಲ ನನಗೇನು ಕೂಡ ಮುಚ್ಚಿರ್ತಿಲ್ಲ ಶಕ್ತಿ, ನೀನೇನೋ ತಪ್ಪು ತಿಳ್ಕೊಂಡಿರ್ಬಹುದು ಅಂತ ಜಿ.ಪಿ ಹೇಳ್ತಾರೆ. ಆದರೆ ಇಲ್ಲಿ ಶಕ್ತಿ ಪ್ರಸಾದ್ ಖಂಡಿತ ಬಂದು ಅಲ್ಲಿಗೆ ಮಾತಾಡ್ತೀನಿ, ಮನೆ ಕಡೆ ಬರ್ತಾ ಇದ್ದೀನಿ, ಅಲ್ಲೇ ಕೂತು ಮಾತಾಡೋಣ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೊರಟು ಜಿ.ಪಿ ಮನೆಗೆ ಬರ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿ ತಂದೆ ತನ್ನ ಮಗಳು ಎಂದೂ ಕೂಡ ಯಾವುದನ್ನು ಕೇಳ್ದವಳಲ್ಲ, ಬೃಂದ ನಂಗೆ ಅದು ಬೇಕು ಇದು ಬೇಕು ಅಂತ ಆಸೆ ಪಡ್ತಾ ಇದ್ಲು. ಇಬ್ಬರು ಮಕ್ಕಳಿಗೆ ಒದಗಿಸುವಷ್ಟು ಶಕ್ತಿ ನನಗಿರಲಿಲ್ಲ, ಆದರೆ ನನ್ನ ಮಗಳು ನನಗೇನು ಬೇಡಪ್ಪ, ನಾನು ಹಳೇದೇ ಹಾಕೋತೀನಿ, ಅಕ್ಕನ ಕೊಡಿ ಅಂತಿದ್ಲು. ಪ್ರತಿ ಬಾರಿ ಕೂಡ ತನ್ನ ಅಕ್ಕನಿಗೋಸ್ಕರ ಈ ಮನೆಯವ್ರಿಗೋಸ್ಕರ ಎಲ್ಲವನ್ನೇ ಕೂಡ ತ್ಯಾಗ ಮಾಡ್ತಿದ್ಲು. ಅಕ್ಕನ ಹಠಕ್ಕೆ, ನನ್ನ ಅಸಹಾಯಕತೆಗೆ, ನನ್ನ ಹೆಂಡತಿ ಅಂದರೆ ಅವಳ ಅಮ್ಮನ ಕಣ್ಣೀರಿಗೆ ಆಕೆ ಕರಗ್ತಾ ಇದ್ಲು. ಇವತ್ತು ನಮ್ಮ ಎಲ್ಲರನ್ನ ಕೂಡ ಎಷ್ಟು ಅಚ್ಚುಕಟ್ಟಾಗಿ ನೋಡ್ಕೋತಾ ಇದ್ಲು. ಅಂಥವಳು ಯಾವುದಕ್ಕೂ ಆಸೆ ಪಡೆದಿರೋಳು ಇವತ್ತು ಇಂಥ ಕೆಲಸ ಮಾಡಿ ಬಂದಿದ್ದಾಳೆ ಅಂದರೆ ಖಂಡಿತ ದುಷ್ಟ ಉದ್ದೇಶ ಖಂಡಿತ ಇರುವುದಿಲ್ಲ. ನನ್ನ ಮಗಳು ಯಾವುದೋ ಸಂಕಷ್ಟ ಪರಿಸ್ಥಿತಿಗೆ ಸಿಕ್ಕಾಕೊಂಡೇ ಇಂಥ ಕೆಲಸ ಮಾಡಿರ್ತಾಳೆ. ನನ್ನ ಮಗಳು ಎಂದೂ ಕೂಡ ಯಾವತ್ತೂ ಸ್ವಾರ್ಥಿಯಾಗಿ ಯೋಚನೆ ಮಾಡ್ದವಳಲ್ಲ ಅಂತ ಸಂಧ್ಯಾ ಅಂತ ಬಡ ಹೆಣ್ಮಗ್ಳ ಪರ ನಿಂತು ಹೋರಾಟ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಲು. ಅಂಥ ಮಗಳಿಗೆ ಯಾಕಿಂತ ನೋವಾಗ್ತದ? ನಿಜವಾಗ್ಲೂ ಆ ಒಂದು ಸಮಯದಲ್ಲಿ ನನಗೇನಾಯಿತು ಅಂತ ಗೊತ್ತಿಲ್ಲ, ಕೋಪ ಮಾಡಿಕೊಂಡು ಅವಳ ಮೇಲೆ ರೇಗ್ಬಿಟ್ಟೆ. ಆದರೆ ನನ್ನ ಮಗಳು ಎಲ್ಲೇ ಇದ್ರೂ ಚೆನ್ನಾಗಿರಬೇಕು. ಇಷ್ಟು ದಿನ ಅವಳು ನಮಗೋಸ್ಕರ ಕಷ್ಟಪಟ್ಟಿದ್ದು ಸಾಕು, ಆದರೆ ಇನ್ನು ಮುಂದೆನಾದರೂ ಅವಳು ಖುಷಿಯಾಗಿರಬೇಕು. ದೇವ್ರೆ, ನಿನ್ನ ಮಡಿಲಿಗೆ ಅವಳನ್ನ ಹಾಕಿದ್ದೇನೆ, ನೀನೇ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊಂಡು ಕಣ್ಣೀರು ಹಾಕ್ತಿದ್ದಾರೆ ಅಲ್ಲಿ ರವೀಂದ್ರ ಭಟ್ಕಳ್ ಅವರು. ತದನಂತರ ಇಲ್ಲಿ ಎಂಥ ಕೆಲಸ ಮಾಡಿಬಿಟ್ರಿ ಅಂತ ಸೊಸೆ ಈ ಮನೆಗೆ ಬಂದಿದ್ರೆ ಈ ಮನೆ ಸುಧಾರಣೆ ಆಗ್ತಿತ್ತು, ನಿಜವಾಗ್ಲೂ ಅಂತ ಸೊಸೆ ಪಡೆಯೋದಕ್ಕೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಶಕುಂತಲಾ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆಯಾಗಿ ಬರೋದು ವಂದನ ಮಾತ್ರ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಜಯಂತ್ ಅವರು ಏನಿದು, ಒಳ್ಳೆ ಹೆಣ್ಮಕ್ಳು ಸೊಸೆಯಾಗಿ ಬರ್ತೀನಿ ಅಂದರೆ ನನಗೆ ವಿಲನ್ನೇ ಬೇಕು, ನನಗೆ ವಿಷನೇ ಬೇಕು, ಅಮೃತ ಬೇಡ ಅಂತ ಹೇಳ್ತಿದ್ರಲ್ಲ, ಅದಕ್ಕೆ ನಿಜವಾಗ್ಲೂ ಭಾರ್ಗವಿ ಅಂತ ಹೆಣ್ಮಗಳು ಬರಬೇಕಲ್ವ ಈ ಮನೆಗೆ ಸೊಸೆಯಾಗಿ ಅಂತ ಹೇಳ್ತಿದ್ರೆ ನಿಮಗೆ ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ನಿಜವಾಗ್ಲೂ ಈ ಮನೆ ಬಗ್ಗೆ ಯಾಕೆ ಕಾಳಜಿ ಮಾಡ್ತೀರಾ? ಈ ಮನೆ ಬಗ್ಗೆ ಒಂದೇ ನಾನು ಕಾಳಜಿ ಮಾಡ್ತಿರೋರು ಇವತ್ತು ಕಾಳಜಿ ಮಾಡ್ತಿದ್ರಲ್ಲ, ಬೇಕು ಆದರೆ ಮನೆಯಿಂದ ಹೋಗ್ಬೋದು ಅಂತ ಸಾಕ್ಷಿಯವರು ಕೂಡ ಮಾತನಾಡ್ತಾರೆ. ಈ ಕಡೆ ರುದ್ರ ಅವರು ಅನ್ಕೋತಿದ್ದಾರೆ, ಇಲ್ಲ ಭಾರ್ಗವಿ ಹೋದವಳು ವಾಪಸ್ ಬರಬೇಕು, ಅವಳು ಬಂದರೆ ಮಾತ್ರ ಈ ಮನೆ ಸರಿ ಹೋಗುದು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ನಿರ್ಮಲ ಅವರು, ಇದರಲ್ಲಿ ನಿನ್ನ ಯಾವುದೇ ಕುತಂತ್ರ ಇಲ್ವಾ ಅಲ್ವಾ, ಇಲ್ಲ ಅಲ್ವಾ ಬೃಂದ ಅಂತ ಕೇಳ್ತಿದ್ರೆ, ಇಲ್ಲ ಅತ್ತೆ ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಿಲ್ಲದಿದ್ರೆ ನಾನು ಹೇಳ್ತಿರ್ಲಿಲ್ವಾ, ಖಂಡಿತ ಗೊತ್ತಿಲ್ಲ ಅತ್ತೆ ಅಂತ ಹೇಳಿ ಬೃಂದ ಹೇಳ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಅವಳಿಗೆ ಜಿ.ಪಿ. ಪಾಟೀಲ್ ಮಗ ಅಂತ ಗೊತ್ತಾದ್ಮೇಲೆ ಅವಳೇ ಮನೆಗೆ ಬರೋದಿಲ್ಲ ಅಂತ ಹೇಳ್ತಿದ್ದಾಗೆ ಈ ಕಡೆ ಈ ವಿಶ್ವನ ನಾವು ಜಿ.ಪಿ. ಮಾವಂಗೆ ಹೇಳ್ಬಿಡ್ಬೇಕಲ್ವಾ ಅಂತ ಹೇಳಿ ಸಾಕ್ಷಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶಕ್ತಿ ಪ್ರಸಾದ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಏನಿದು ಎಲ್ಲ ಯಾರಿಗೋಸ್ಕರ ವೆಯ್ಟ್ ಮಾಡ್ತಿದಾರ ಅಂತ ಕೇಳ್ತಿದ್ದಾರೆ. ಅದು ಯಾರಿಗೂ ಅಲ್ಲ, ಸಾಕ್ಷಿ ಚಿಕ್ಕತ್ತೆ ಅವರ ಸಂಬಂಧಿಕರು ಬರ್ತೀನಿ ಅಂದಿದ್ರು, ಅದಕ್ಕೋಸ್ಕರ ಕಾಯ್ತಿದ್ವಿ, ಈಗ ಅವ್ರು ಬರಲಿಲ್ಲ, ಜಿ.ಪಿ. ಮಾವ ಏನು ಕೋಪ ಮಾಡ್ಕೋತಾರೋ ಅಂತ ಮಾತಾಡ್ತಿದ್ವಿ ಅಷ್ಟೇ ಅಂತ ಬೃಂದ ಹೇಳ್ತಾಳೆ. ನಂತರ ಶಕ್ತಿ ಪ್ರಸಾದ್ ಜಿ.ಪಿ. ಒಂದು ಆಫೀಸ್ ರೂಮ್ಗೆ ಹೋಗ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಶಕ್ತಿ ಅಣ್ಣ ಬರಲಿಲ್ವಲ್ಲ ಅರ್ಜುನ್ ಭಾರ್ಗವಿ ಇದ್ದಾಗ, ಸದ್ಯ ಅಪ್ಪ ದೇವರೇ ಕಾಪಾಡ್ದ, ಆದರೆ ಇವ್ರು ಹೋಗೋ ತನಕ ವಿಶ್ವನೇ ಮಾತಾಡಬಾರ್ದು ನಾವು ಅಂತ ಅನ್ಕೋತಿದ್ದಾರೆ. ಈ ಕಡೆ ಶಕುಂತಲ ಅವರು, ದಯವಿಟ್ಟು ಭಾರ್ಗವಿ ವಾಪಸ್ ಬರೋ ಹಾಗೆ ಮಾಡಪ್ಪ, ಇಲ್ಲಾಂದರೆ ಖಂಡಿತ ನನ್ನ ಮಗನ ಬದುಕು ಖಂಡಿತ ಬರ್ಬಾದಾಗ್ಬಿಡುತ್ತೆ, ಖಂಡಿತವಾಗ್ಲೂ ನನ್ನ ಅರ್ಜುನ ಬದುಕು ನಿಜವಾಗ್ಲೂ ತತ್ತರಿಸಿ ಹೋಗ್ಬಿಡುತ್ತೆ ಅಂತ ಅನ್ಕೋತಿದ್ದಾರೆ. ಆದರೆ ಇದರ ನಡುವೆ ಶಕ್ತಿ ಪ್ರಸಾದ್ ಮತ್ತು ಜೆ.ಪಿ ನಡುವೆ ಒಂದು ದೊಡ್ಡ ಗುಟ್ಟೆ ಇದೆ. ಆ ಗುಟ್ಟೆ ಏನು? ಇತ್ತ ಕಡೆ ಭಾರ್ಗವಿನ ಕನ್ವಿನ್ಸ್ ಮಾಡಿ ಅರ್ಜುನ್ ಮನೆಗೆ ವಾಪಸ್ ಕರ್ಕೊಂಡು ಬರೋದ್ರಲ್ಲಿ ಯಶಸ್ವಿ ಆಗ್ತಾರೆ. ಮತ್ತೆ ಜಿ.ಪಿ. ಪಾಟೀಲ್ ಮತ್ತೆ ಭಾರ್ಗವಿಯ ಮುಖಾಮುಖಿ ಆಗುತ್ತಾ? ಇಲ್ಲಿ ತನಕ ಕೂಡ ಜಿ.ಪಿ. ಪಾಟೀಲ್ಗೆ ಗೊತ್ತಿಲ್ಲ ಅರ್ಜುನ್ ಭಾರ್ಗವಿನ ಮದುವೆ ಆಗಿ ಮನೆ ಕರ್ಕೊಂಡು ಬಂದಿದ್ದ ಅಂತ. ಹಾಗಿದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ ಎದುರೇ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಮನೆ ಕರ್ಕೊಂಡು ಬರ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.